ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತು ನಾವು ಒಂದು ಬಿಸ್ನೆಸ್ ಬಗ್ಗೆ ತೋರ್ಸಾಕ ಬಂದೀವಿ. ಯಾವುದಪ್ಪ ಅಂದ್ರೆ ಅದು ಬೀಟಲ್ ತಳಿ. ಅಂದ್ರೆ ಬೀಟಲ್ ತಳಿ ಅಂದ್ರೆ ಮೂಲ ಪಂಜಾಬ್ದಿದು. ಆಡಿಂದು ಅದ್ರದ್ದು ಏನೈತೆ ಅದ್ರದ್ದೆಲ್ಲ ಸಂಪೂರ್ಣ ಮಾಹಿತಿ ನಮ್ಗೆ ತಿಳಿಸ್ಕೊಡ್ತಾರ, ನೋಡೋಣ ಬರ್ರಿ.
ಅಲ್ಲಿ ಹಿಂದೆ ಹೋಗು, ದನ ಬರ್ತಾವ.
ನಮಸ್ತೆ ರೀ.
ನಮಸ್ಕಾರ ರೀ.
ಇದ್ರದ್ದು ಸರ ನಿಮ್ಮ ಊರು ರೀ?
ಸೂಳೆಬಾವಿ ರೀ.
ಹೌದ್ರಿ.
ಪ್ರಾಪರ್ ರೀ.
ಹೌದ್ರಿ. ನಿಮ್ದು ಇದು ಲೊಕೇಶನ್ ಎಲ್ಲಿ ಬರುತ್ತೆ ಅನ್ನೋದು ಹೇಳ್ಬೇಕಿದ್ರಿ.
ಹುಲಿಗೆಮ್ಮ ದೇವಸ್ಥಾನ ನಿಯರ್ ಬರ್ತ್ರಿ ನಮ್ಮ ಪ್ಲಾಟ್.
ಹ್ಞೂ ರೀ.
ನಮ್ಮ ಪ್ಲಾಟ್ನಾಗ ನಾವು ಶೆಡ್ ಮಾಡ್ಕೊಂಡಿವ್ರಿ.
ಹ್ಞೂ ರೀ. ಎಷ್ಟು ವರ್ಷ ಆಯ್ತು ರೀ ಇದು?
ಈಗ ಶೆಡ್ ಮಾಡಿ ಒಂದು ವರ್ಷ ಆತ್ರಿ.
ಒಂದು ವರ್ಷ ಆಯ್ತು ರೀ.
ಮೊದಲ ಯಾಗ ಕುರಿ ಅಷ್ಟು ತಂದಿದ್ದೀವಿ ನಾವು.
ಹ್ಞೂ ರೀ.
ಆಮೇಲೆ ಇವನ್ನ ಬೀಟಲ್ ಆಡೋನು ತೊಗೊಂಬಂದೇವ್ರಿ. ಒಂದು 15 ದಿವಸ ಆಯ್ತು ರೀ ಈಗ ತಂದು.
15 ದಿವಸ ಆಯ್ತು ರೀ.
ಹ್ಞೂ ರೀ.
ಇವು ಎಷ್ಟು ಯಾವ ಊರ್ಲಿಂತ ತಂದಿದ್ರಿ ಇವು?
ಇವು ಪಂಜಾಬ್ ಬ್ರೀಡ್ ರೀ ಇದು.
ಹ್ಞೂ ರೀ.
ಇದನ್ನ ಮಹಾರಾಷ್ಟ್ರ ಬಾರಾಮತಿ ಒಳಗೆ ತಂದೀವ್ರಿ ಇವ್ನ ನಾವು.
ಹ್ಞೂ ರೀ.
ಒಳ್ಳೆ ಕ್ವಾಲಿಟಿ ಅದಾವ್ರಿ.
ಹ್ಞೂ ರೀ.
ನೋಡಿ, ಬೀಟಲ್ ತಳಿ ಕಿವಿ ಗುದ್ದು ಬರ್ತಾವ್ರಿ ಇವು.
ಹ್ಞೂ ಹ್ಞೂ ರೀ.
ಪ್ಯೂರ್ ಬ್ರೀಡ್ ರೀ ಇದು.
ಹ್ಞೂ ಹ್ಞೂ ರೀ.
ಹ್ಞೂ.
ಇದ್ರ ಮೊದಲು ಏನು ಮಾಡ್ತಿದ್ರಿ ಸರ್ ನಾವು?
ಮೊದಲ ಸುಗರ್ ಇಂಡಸ್ಟ್ರಿಯಲ್ಲ ವರ್ಕ್ ಮಾಡ್ತಿದ್ದೆ ರೀ.
ಹಾಂ ಸರ್.
ಬಿಟ್ಟು ನಾವು ಜಮೀನು ಅದಾವ್ರಿ, ಅವ್ರು ಕೂಡ ಇದನ್ನು ಮಾಡತ್ತೀವಿ.
ಹ್ಞೂ ರೀ. ಮತ್ತೆ ಯಾವ ಥರ ಮರಿ ಅದಾವ ರೀ?
ನಮ್ಮಲ್ಲಿ ಯಾಗ ಮರಿ ಅದಾವ್ರಿ.
ಹೌದ್ರಿ. ಹ್ಞೂ ರೀ.
ಇದೊಂದು ಮಾಡ್ಕೊಂಡಿವ್ರಿ ಅಷ್ಟೇ.
ಹಾಂ ರೀ. ಮತ್ತು ಇದ್ರ ಫುಡ್ ಎಲ್ಲ ಯಾವ ಥರ ಕೊಡೋದು?
ದುಡ್ಡು ಏನು ಮಾಮೂಲಿ ನಮ್ಮಲ್ಲಿ ಏನು ಸಿಗುತ್ತೆ ಎಲ್ಲ ಮೇವನ್ನು ತಿಂತಾವ್ರಿ. ತೊಗರಿ ಒಟ್ಟು, ಕಡಲೆ ಒಟ್ಟು, ಶೇಂಗಾದ ಒಟ್ಟು, ಹಸಿಮೇವು ಯಾವ್ದು ಹಾಕಿದ್ರು ತಿಂತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹ್ಞೂ.
ಇವನೇನು ಇಲ್ಲೇ ಕಟ್ ಮೇಯ್ಸೋದನ್ರಿ?
ಕಟ್ಟೆ ಮೇಯಿಸ್ತೀವ್ರಿ ಇಲ್ಲೇ. ಹಾಂ, ಕುರಿಗಳು ಹೊರಗೆ ಮೇಯಕ್ಕೆ ಹೋಗೋರಿ ಸಾಯಂಕಾಲ ಸಂಜೆನ.
ಕಟ್ಟ ಮೇಯ್ಸೋದ್ರಿ. ಹ್ಞೂ ರೀ.
ಇವು ಇಲ್ಲೇ ಕಟ್ಟಿ ಮೇಯಿಸ್ತೀವ್ರಿ ಇಲ್ಲೇ ಶೆಡ್ನ್ಯಾಗ.
ಹ್ಞೂ ಹ್ಞೂ. ಮತ್ತು ಇವು ಎಷ್ಟು ಕೊಂಡ್ ತಂದಿದ್ರಿ?
ಇವನ್ನ 18,500 ರೂಪಾಯಿ ಕೊಂದು ತಂದೀವ್ರಿ. ಹ್ಞೂ ರೀ.
18,500 ರೀ.
4, 4.5, 5 ತಿಂಗಳು ಮರಿ ಅದಾವ್ರಿ ಅಷ್ಟೇ.
5 ತಿಂಗಳದ ಮರಿ ರೀ.
ಹೌದು ಹೌದು ಹೌದು.
ಹ್ಞೂ ರೀ. ಇದು ಎಷ್ಟು ದಿವಸ ಇದು ಆಗ್ಬೋದು ರೀ ಮರಿ ಹಾಕ್ಬೇಕಾರೆ?
ಮರಿ ಹಾಕ್ಬೇಕಂದ್ರೆ ನಾವು ಇನ್ನೂ ಒಂದು 7-8 ತಿಂಗಳು.
7-8 ತಿಂಗಳು.
ಹ್ಞೂ.
ಹೊಳ್ಳಿ ಎಷ್ಟು ಬೆಲೆಗೆ ಮಾರ್ಬೋದು ರೀ?
ಮಾಡ್ತಾವ್ರಿ ಹೆಚ್ಚು ಕಡಿಮೆ. ಈಗ ಹೊರಗೆ ನಾವು ವಿಚಾರಿಸಿದಾಗ ರೀ,
ಹ್ಞೂ.
ಬರೀ ಒಂದು 4 ತಿಂಗಳ ಮರಿ ಇಷ್ಟು ದೊಡ್ಡ ಇದ್ದಿಲ್ಲ. ಇಲ್ಲಿ ಲೋಕಲ್ ಬಿಜಾಪುರಲ್ಲೆಲ್ಲ ವಿಚಾರಿಸಿದ್ವಿ ನಾವು, ರೇಟ್ ಹೆಚ್ಚಾಕತ್ತಿದ್ರು.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ನಾವೆಲ್ಲ ಯೂಟ್ಯೂಬ್ನಾಗ ಸರ್ಚ್ ಮಾಡಿ ಬಾರಾಮತಿ ಒಟ್ಟ ಹೋಗಿ ತೊಗೊಂಬಂದಿವಿ ಇವನ್ನ.
ಹ್ಞೂ ರೀ. ಹ್ಞೂ ರೀ.
ನಮ್ಗೆ 18.5 ಹಂಗೆ ಬಿದ್ದಾವ್ರಿ ಇವು.
18.5 ಹಂಗೆ ಬಿದ್ದಾವ್ರಿ.
ಹ್ಞೂ ರೀ.
ಮತ್ತು ಯಾವ ಥರ ಏನು ಟ್ರಾನ್ಸ್ಪೋರ್ಟ್ ಹೆಂಗೆ ಹೆಂಗೆ ತೊಗೊಂಬಂದ್ರಿ?
ಒಂದು ಗಾಡಿ ಮಾಡ್ಕೊಂಡು ತೊಗೊಂಬಂದಿರಿ.
ಗಾಡಿ ಮಾಡ್ಕೊಂಡು ಹೋಗಿರಿ.
ಇನ್ನೊಬ್ರು ಅವರು ಒಂದು 10 ತೊಗೊಂಡ್ರೆ ನಮ್ಮ ದೇವನಾಳ ನಮ್ಮ ಫ್ರೆಂಡ್ ಅವರು ನಾವು ಕೂಡಿ ತೊಗೊಂಬಂದಿವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಲಾಸ್ಟ್ ಟೈಮ್ ಅವು ಮಾಡಿದಾಗ ಎಲ್ಲ ಲಾಭ ಬರೋಬ್ಬರಿ ಐತ್ರಿ?
ಹಾಂ ಹಾಂ.
ಅದೇ ಅಷ್ಟು ಚಲೋ ಐತ್ರಿ.
ಈಗ ನಾವು ಅಲ್ಲಿ ತೆಳಗ ನಮ್ಮ ಕುರಿ ಅದಾವ್ರು ನೋಡಿದ್ರಲ್ಲ, ಒಂದು 50 ಕುರಿ ತಂದಿದ್ವಿ ಮೊದಲ.
ಹಾಂ ರೀ. ಹ್ಞೂ ರೀ.
ಮೀನುಗಡದಾಗ ಆಮೇಲೆ ಕೆರ್ರಾಗ ತೊಗೊಂಬಂದಿದ್ವಿ.
ಹ್ಞೂ ರೀ.
12,500 ಹಿಂಗೆ ಬಿದ್ದಿದ್ದು.
ಹ್ಞೂ ರೀ. ಹ್ಞೂ ರೀ.
ಮರಿ 8,000 ಹಿಂಗೆ ಮರಿ ಮಾರಿವ್ರಿ ನಾವು.
ಹ್ಞೂ ಹ್ಞೂ ರೀ. ಒಟ್ಟ ಲಾಭ ಚಲೋ ಐತ್ರಿ.
ಟಗರ್ ಮರಿ 3.5-4 ತಿಂಗಳ ಮರಿ 8,000ಕ್ಕೆ ಮಾರಿದ್ವಿ.
ಹ್ಞೂ. ಎಷ್ಟ್ ತಿಂಗ್ಳಿಗೆ ಮರಿ ಹಾಕಿ ಕೊಡ್ಬೋದ್ರಿ?
ಇವು ಪ್ರೆಗ್ನೆನ್ಸಿ ಆದ್ಮೇಲೆ ಒಂದು 5 ತಿಂಗಳಿಗೆ ಮರಿ ಕೊಡ್ತಾವ್ರಿ.
5 ತಿಂಗ್ಳು ಆಗತ್ತೆ ರೀ.
4 ತಿಂಗಳ ಮಟ್ಟ ಮಾರಿ ಮಾಡಿಂದ ನಾವು ಮಾರ್ಬೋದು.
ಹ್ಞೂ. ಮರಿ ಎಷ್ಟ್ ಬೆಲೆ ಬಾಳ್ತಾವ್ರಿ?
ಮರಿ ನಾವು ಇನ್ನೂ ಮಾರಿಲ್ರಿ. ಅಂದಾಜು ಈಗ ನಾವು ತಂದಿದ್ದ ಲೆಕ್ಕ ಹೇಳಿರಲ್ಲ ನೀವು.
ಹ್ಞೂ ರೀ.
ಕನಿಷ್ಠ ಆ ಬೆಲೆಗಂತೂ ಮಾರೇ ಮಾರ್ತಾವ.
ಮಾಡ್ತೇವೆ ಮಾಡ್ತೇವೆ.
ಮತ್ತು ಇವೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಹೈಟ್, ವೇಟ್, ಲೆಂತ್ ಜಾಸ್ತಿ ಬರ್ತೈತಿ, ಬೆಳವಣಿಗೆ ಜಾಸ್ತಿ ಆಗತ್ತೆ ರೀ ಇದ್ರದ್ದು.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಈ ನಮ್ಮ ಇಲ್ಲಿ ಲೋಕಲ್ ಆಡಿಗೆ ಇದಕ್ಕೆ ಕಂಪೇರ್ ಮಾಡಿದ್ರ ಇದ್ರದ್ದು ಬೆಳವಣಿಗೆ ಚಲೋ ಐತ್ರಿ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ನಾವು ಸ್ವಲ್ಪ ಮಾಡ್ಬೇಕಂತ ಮಾಡಿ.
ಹ್ಞೂ ರೀ. ಟೋಟಲ್ ಎಷ್ಟು ಅದಾವ ರೀ ಮರಿ?
12 ಅದಾವ್ರಿ.
12 ಅದಾವ ರೀ.
ಹ್ಞೂ ರೀ.
ಮತ್ತು ಮುಂದೆ ಹೆಚ್ಚಿಂದ ಮಾಡ್ಬೇಕು ಅನ್ನೋದು ಐತೇನ್ರಿ?
ಇದನ್ನ ಬೆಳೆಸ್ಕೊಂತ ಹೋದ್ರ ಆತಂತ ಮಾಡೀವ್ರಿ.
ಹ್ಞೂ ರೀ.
ಅಮೌಂಟ್ ದೊಡ್ಡದಾಗತ್ತಲ್ರಿ.
ಹ್ಞೂ ರೀ, ಭಾಳ ಆಗತ್ತೆ ರೀ, ಭಾಳ ಆಗತ್ತೆ ರೀ.
ಅದಕ್ಕೆ ಸಣ್ಣದಾಗಿ ಮಾಡ್ಬೇಕಂತ ಮಾಡೀವಿ.
ಮತ್ತು ಹ್ಞೂ ರೀ. ಸರ, ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ ಇದ್ರದ್ದು?
ಮೇಂಟೆನೆನ್ಸ್ ಅಂದ್ರ ಒಂದು 3 ಹೊತ್ತು, ಒಂದ್ ಹೊತ್ತು ಹೊಟ್ಟು, ಆಮೇಲೆ ಒಂದ್ ಹೊತ್ತು ಹಸಿಮೇವು, ಒಂದ್ ಹೊತ್ತು ಕಾಳು, ಹಿಂಗೆಲ್ಲ ಹಾಕ್ತಿವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಮೇವುನು ತಿಂತಾವ್ರಿ.
ಹ್ಞೂ ರೀ. ಮತ್ತ ಇದು ಗಂಡ ಎಷ್ಟು ಹೆಣ್ಣು ಎಷ್ಟು ಅದಾವ ರೀ ಇದ್ರೊಳಗೆ?
ಇದ್ರಾಗ 2 ಗಂಡ ಅದಾವ್ರಿ, 10 ಹೆಣ್ಣು ಅದಾವು.
ಹ್ಞೂ ರೀ. ಹ್ಞೂ ರೀ.
ಇನ್ ಬ್ರೀಡಿಂಗ್ ಆಗ್ಬಾರ್ದು ಅಂತ ಹೇಳಿ 2 ಗಂಡು ತಂದಿವಿ, ಮೇಲ್ ತಂದೀವಿ ನಾವು.
ಹ್ಞೂ ರೀ. ಹೌದು ರೀ.
ಈಗ ಇದೊಂದು ಗಂಡ್ರಿ, ಇಲ್ಲಿ ಐತ್ ನೋಡು, ಇದೊಂದು ಗಂಡು, ಆಚೆ ಕಡೆ ಒಂದ್ ಐತ್ ನೋಡ್ರಿ, ಅಲ್ಲಿ ಹೋಗತ್ ನೋಡ್ರಿ, ಅದೊಂದು ಗಂಡು, ಬಿಳಿ ಚಿಕ್ಕ ಐತ್ ನೋಡ್ರಿ ಹಣಿಗೆ, ಅದೊಂದು ಗಂಡು.
ಹ್ಞೂ ರೀ. ಹ್ಞೂ ರೀ. ಅದು ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇವು ಒಟ್ಟ ಈಗ 5 ತಿಂಗಳ ಮರಿ ಅಷ್ಟ ಅದಾವ್ರಿ ಇವು.
5 ತಿಂಗಳದ ಅಷ್ಟು ಅದಾವ ರೀ.
ಹ್ಞೂ ರೀ, 4.5-5 ತಿಂಗಳ ಮರಿ ಅದಾವು.
ಹ್ಞೂ ರೀ. ಇವು ಹಾಂ ರೀ.
ಇವನ್ನ ಯಾಕೆ ಮಾಡ್ಬೇಕಂದ್ರ ಈ ನಮ್ಮ ಲೋಕಲ್ ಆಡೋಕ್ಕಿಂತ ಇವು ಸ್ವಲ್ಪ ಗ್ರೋತ್ ಜಾಸ್ತಿ, ಮತ್ತೆ ಈ ರೋಗ ನಿರೋಧಕತೆ ಜಾಸ್ತಿ ಅಂತ ಹೇಳ್ತಾರ.
ಹಾಂ ರೀ. ಹ್ಞೂ ರೀ.
ನಾವೆಲ್ಲ ವಿಡಿಯೋದ ನೋಡಿ ಇದೆಲ್ಲ. ಮತ್ತೆ ಈ ಮರಿ ಇದನ್ನ ಚೇಂಜ್ ಐತಿ ನೋಡ್ರಿ ನೀವು ಬೇಕಾರೆ.
ಹ್ಞೂ ರೀ. ಇವು ನೀವು ತಂದ ಮೇಲೆ ಏನೋ ಸಮಸ್ಯೆ ಏನೋ ಆಗಿಲ್ರಿ? ಮಾಡಿ ಏನೂ ಆಗಿಲ್ರಿ.
ಏನೂ ಆಗಿಲ್ರಿ. ಮತ್ತ ಅವರು ನಮ್ಗ ET ಎಲ್ಲ ಮಾಡಿದ್ವಿ ನಾವು, ನೀವು ಹೋಗಿ ಒಂದ್ ವಾರ ಪತ್ನ PPR ಮಾಡ್ಕೊಡ್ರಿ ಅಂತ ಹೇಳಿದ್ರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಪ್ರಕಾರ ಬಂದ್ ಒಂದ್ 2 ದಿವಸ ನಾವು PPR ಮಾಡ್ಕೊಂಡಿವಿ.
ಹ್ಞೂ ರೀ.
ವ್ಯಾಕ್ಸಿನೇಷನ್ ಕರೆಕ್ಟ್ ಮಾಡ್ಕೊಂತ ಹೋಗ್ಬೇಕು ಅವಕ್ಕೆ.
ಹ್ಞೂ ಹ್ಞೂ ರೀ. ಏನೇ ಆದರೂ ಮೆಡಿಷನ್ ಎಲ್ಲ ಹಾಕ್ಬಿಟ್ರ ನಡಿತೈತ್ರಿ.
ಮೆಡಿಸಿನ್ ಮಾಡ್ಕೊಂತ ಹೋಗ್ತೀವಿ. ನಾವು ಮೊದಲ ಕುರಿ ಮಾಡಿವಲ್ರಿ, ಮಾಹಿತಿ ಐತಿ, ಡಾಕ್ಟರ್ಗಳ ಸಲಹೆ ತಗೊಂತೀವಿ.
ಹ್ಞೂ ರೀ. ಹ್ಞೂ ರೀ.
ಹಂಗೇನ್ರ ಹೆಚ್ಚಿಂದಿದ್ರ ಅವ್ರನ್ನೂ ಕರ್ಸಿರ್ತೀವಿ.
ಹ್ಞೂ ರೀ.
ಮಾಮೂಲಿ ಇದ್ರ ನಾವ ಮಾಡ್ತೀವಿ, ಮಾಡಕ್ ಚಾಲೂ ಮಾಡೀವಿ, ನಾವ ಮಾಡ್ಕೊಂತೀವಿ, ಇಂಜೆಕ್ಷನ್ ಅವನು ಎಲ್ಲ ಮಾಡ್ಕೊಂತೀವಿ.
ಹ್ಞೂ ರೀ. ಮತ್ತ
ಇವನ್ನ 15 ದಿವಸ ತಮ್ಮಂದು ಏನೂ ಸಮಸ್ಯೆ ಆಗಿಲ್ಲ, ಸರಿಯಾಗಿ ಮೇಂಟೈನ್.
ಹ್ಞೂ ರೀ. ಏನು ಸಮಸ್ಯೆ ಇಲ್ರಿ. ಹ್ಞೂ ರೀ. ಇದು ಮ್ಯಾಕ್ಸಿಮಮ್ ಎಷ್ಟು ಲಾಭ ಆಗ್ಬೋದ್ರಿ ಇದ್ರಲಿಂತ್ರ, ಒಂದು ಮರಿಲಿಂತ್ರ ರೀ?
ಒಂದು ಮರಿಲಿಂತ ನೀವು ಈ ಮರಿನ ನಮ್ಮಲ್ಲಿ ಲೋಕಲ್ ತಳಿಗೆ ಇದಕ್ಕೆ ಕಂಪೇರ್ ಮಾಡಿದ್ರ ಕಡಿಮೆ ಅಂದ್ರೆ ಒಂದ್ ವರ್ಷ ಇದ್ರ ಏನ್ರ ನಾವು ಗಂಡು ಮರಿನ ಹುಟ್ಟಿದ್ದು ಮೇಯ್ಸಿ ಒಂದ್ ವರ್ಷ ಮೇಯ್ಸಿದ್ರ ಒಂದ್ 50-60 ಸಾವಿರಕ್ಕೆ ಆರಾಮ್ ಮಾರ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಒಂದ್ 50, ಒಂದ್ ಮರಿಲಿಂತ್ರ ಒಂದ್ 50-60 ಸಾವಿರ ರೀ ಆರಾಮ್ ಮಾಡ್ತಾರೆ.
ಆರಾಮ್ ಮಾರ್ತಾವ್ರಿ. 50,000ಕ್ಕಂತೂ ಆರಾಮ್ ಮಾರ್ತಾವ್ ನೋಡ್ರಿ ಒಂದ್ ವರ್ಷ ಮೇಯ್ಸಿದ್ರ.
ಹ್ಞೂ ಹ್ಞೂ ರೀ. ಒಂದ್ ಮರಿ ಅಂದ್ರೆ ಒಂದ್ 40,000 ಉಳಿತೈತೆ ಅಂದಂಗ ಆಯ್ತು ರೀ.
ಉಳಿತೈತಿ, ಎಲ್ಲ ಖರ್ಚು ವೆಚ್ಚ ತೆಗೆದಷ್ಟು ಆರಾಮ್ ಉಳಿತೈತ್ರಿ.
ಹ್ಞೂ ರೀ.
ಅಂದ್ರ ಆ ರೀತಿ ವೇಟ್ ಗೇನ್ ಆಗತ್ರಿ ಮರಿ.
ಹ್ಞೂ ರೀ.
ಇದನ್ನ ಮೇಂಟೆನೆನ್ಸ್ ನೀವು ಒಬ್ರ ಮಾಡ್ತೀರೇನ್ರಿ ಹೆಂಗ್?
ಏ ನಾವು ಭಾಳ ಮನುಷ್ಯ ಅದನ್ರಿ. ನಮ್ಮ ಮನ್ಯಾಗ ನಾವು ಹೊಲಕ್ಕೆ ತೋಕೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಮಾಡ್ತಾರ, ಮಾಡ್ತೀವಿ ಒಟ್ಟು ಮನ್ಯಾಗ ಮಾಡಿ.
ಹ್ಞೂ ರೀ. ಹ್ಞೂ ರೀ. ಈಗ ಮೊದ್ಲಿಂತ್ರ ಮಾಡಾಕತ್ತಿಂದ ಚಲೋ ಐತ್ರಿ ಒಟ್ಟ.
ಹಾಂ,
ಅದ್ರಾಗೂ ಲಾಭ ಐತ್ರಿ, ಇದ್ರಾಗ ಲಾಭ ಐತ್ರಿ.
ಮಾಡ್ತೀವಿ. ಹ್ಞೂ, ಚಲೋ ಐತಿ.
ಹ್ಞೂ.
ಕೃಷಿ ಚಟುವಟಿಕೆ ಕೂಡ ಇದು ಅಂದ್ರಿ.
ಹ್ಞೂ ರೀ.
ಹ್ಞೂ,
ಹ್ಞೂ. ಹ್ಞೂ ರೀ.
ನಮ್ಮ ಜಮೀನೆಲ್ಲ ಬರ್ತೈತಿ.
ಏನ ಅಡ್ಡಾಡಿ ಏನ ಮೈಸು ಅಂತದ್ ಏನಿಲ್ರಿ?
ಹಾಂ, ಇದು ಇವನ್ನೇನು ಇಲ್ಲೇ ಶೆಡ್ನಲ್ಲಿ ಮೇಯಿಸ್ತೀವಿ ನಾಡುಗಳೆಲ್ಲ.
ಹ್ಞೂ ರೀ. ಹ್ಞೂ ರೀ.
ಅವ ಕುರಿ ಅಷ್ಟ ನಮ್ಮ ಹನುಮಂತ ಹೊಡ್ಕೊಂಡು ಹೋಗ್ತಾನೆ ಸಂತೆನ.
ಉಳ್ಕ್ಯಾದ ಕುರಿ ಅವ? ಹ್ಞೂ ರೀ.
ಸಂಜೆಗೆ ಬಂದು ಮತ್ತೆ
ಇದು ಶೆಡ್ ಎಲ್ಲ ಎಷ್ಟ್ ಯಾವಾಗ ಹಾಕಿದ್ರಿ ಇದು?
ಈ ಒಂದು ವರ್ಷ ಆತ್ರಿ ಶೆಡ್ ಹಾಕಿ.
ಒಂದ್ ವರ್ಷ ಆಯ್ತ್ರಿ.
ಒಟ್ಟು 9 ಲಕ್ಷ ಮಟ್ಟ ಖರ್ಚು ಬಂತ್ರಿ ಶೆಡ್ ಹಾಕಕ್ಕೆ.
9 ಲಕ್ಷ ಖರ್ಚು ರೀ.
ಹ್ಞೂ,
ಹ್ಞೂ. ಇವೆಲ್ಲ ನೀವ್ ಹಾಕೊಂತಿದ್ದ ಹೆಂಗ್ರಿ ಇದು?
ಶೆಡ್ ಅನ್ರಿ, ಶೆಡ್ ಮಾಡಿಸಿವ್ರಿ ನಾವು.
ಹ್ಞೂ ರೀ.
ಹ್ಞೂ, ಸ್ವಂತ ಓನಾಗಿ.
ನೀವ ಮಾಡ್ಸಿರಿ. 9 ಲಕ್ಷ ಖರ್ಚು ಬಂದೈತ್ರಿ.
ಹ್ಞೂ
ಎಷ್ಟ್ ಮರಿ ಹಿಡಿಬೋದ್ರಿ ಇದ್ರಾಗೆಲ್ಲ?
ರೀ, ಹಿಡಿತಾವ್ರಿ ಒಂದು 80 ಮರಿ ಹಿಡಿತೈತ್ರಿ.
80 ಮರಿ ಹಿಡಿತಾವ್ರಿ.
ಹ್ಞೂ,
ಮತ್ತ ತಳಾಗ ಗುಡಾನ್ ಏನ್ರ ಐತನ್ರಿ?
ತೆಳಗ ಮತ್ತು ಅದ್ರಾಗ ದನಕ್ಕೆ ಮಾಡ್ಕೊಂಡಿವ್ರಿ.
ಹ್ಞೂ ರೀ. ದನಾನು ಅದಾವನ್ರಿ?
ಹಾಂ, ತೆಳಗ ದನ ಅದಾವ್ರಿ, ಒಂದು ಆಕಳ ಎಮ್ಮಿ ಅದಾವ್ರಿ, ಮಾಡ್ಕೊಂಡಿವಿ.
ಹ್ಞೂ ರೀ. ಹ್ಞೂ. ಇದ್ರದ ಒಟ್ಟ ಮೇಯಕ್ಕೆ ಒಟ್ಟ ಇಲ್ಲೇ ಆಲ್ಮೋಸ್ಟ್ ಇಲ್ಲೇ ಫುಡ್ ಐತ್ರಿ ಇದ್ರದ್ದು.
ಹಾಂ, ಎಲ್ಲ ಹಾಂ ಫುಡ್ ಐತ್ರಿ, ಫುಡ್ ಐತ್ರಿ.
ಹ್ಮ್. ಹಸಿ ಮೇವೇನು ಭಾಳ ಹಾಕಲ್ಲನ್ರಿ?
ಹಸ್ಮಿ ಹಾಕ್ತೀರಿ, ಒನ್ ಟೈಮ್ ಹಸ್ಮಿ ಹಾಕ್ತೀವಿ, ಒಂದು ಎರಡು ಟೈಮು ಶೇಂಗಾದ ಹೊಟ್ಟು, ಕಡ್ಲೆ ಹೊಟ್ಟು, ತೊಗರಿ ಹೊಟ್ಟು ಹಾಕ್ತೀವಿ.
ಹಸಿ ಮೇವ್ ಹಾಕ್ತೀರಿ? ಹ್ಞೂ ರೀ. ಹ್ಞೂ ರೀ.
ಒನ್ ಟೈಮ್ ಕಾಳು ಹಾಕ್ತೀವಿ.
ಹ್ಞೂ ರೀ.
ಕಾಳು ಶೇಂಗಾದ ಹಿಂಡಿ ಅಂತ ಬರುತ್ತೆ, ಅದನ್ನ ಹಾಕ್ತೀವಿ.
ಹ್ಞೂ ರೀ. ಇವ್ನ ಇಲ್ಲೇ ಯಾಕೆ ಕಟ್ಟಿ ಮೈಸೂರ್ ಅಂತ ಹೇಳ್ಬೇಕಿತ್ತು ನಮ್ಗೆ.
ಇವ್ನ ಇಲ್ಲೇ ಯಾಕೆ ಕಟ್ ಬಸೋದಂದ್ರಿ, ಇವಕ್ಕ ತಪ್ಲ ತಡಿ ಜಾಸ್ತಿ ಬೇಕ್ರಿ.
ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಹೊರಗ ಔಟ್ಸೈಡ್ ಭೂಮಿ, ಈ ಕುರಿ ಮೇದಂಗ ಸಣ್ಣ ಹುಲ್ಲು ಮೇಯಂಗಿಲ್ರಿ ಇದು.
ಹ್ಞೂ ರೀ. ಹ್ಞೂ ರೀ.
ತಪ್ಪಲು ಬೇಕು ಇದಕ್ಕ, ತಪ್ಪಲ ಹೊಟ್ಟು ಇಂಥದ್ ಬೇಕು.
ತಪ್ಲು ಬೇಕ್ರಿ. ಹ್ಞೂ ರೀ.
ಅದಕ್ಕೋಸ್ಕರ ಇಲ್ಲೇ ಕಟ್ಟಿದಲ್ಲೇ ಮೇಯ್ಸ್ತೀವಿ. ಅದು ಸಿಗಂಗಿಲ್ಲ ನಮ್ಗೆ ಇಲ್ಲಿ ಹೊರಗೆ.
ಹ್ಞೂ. ಹೌದು ರೀ.
ಹ್ಞೂ, ಕುರಿ ಮೇದಂಗ ಇದು ಹೊರಗೆ ಬಿಟ್ಟು ಮೇಯಕ ಇಲ್ಲಿ ಅನುಕೂಲತೆ ಇಲ್ಲ.
ಹ್ಞೂ. ಹ್ಞೂ. ಎಷ್ಟು ಕೆಜಿ ಬರ್ಬೋದು ರೀ?
ತೂಕ ಬರ್ತಾವ್ರಿ ಹೋತ್ ಮರಿ ಕಡಿಮೆ ಅಂದ್ರು ಒಂದು 70-80 ಕೆಜಿ ಮಟ್ಟ ಬರ್ತಾವ್ರಿ.
ಹ್ಞೂ ರೀ. 70-80 ಕೆಜಿ ಮಟ ರೀ.
ಒಂದು ವರ್ಷ ಮೇಯ್ಸಿದ್ರ ಬರ್ತಾವ್ರಿ.
ಈಗ ರೀ? ಒಂದು ವರ್ಷ ಮೇಯ್ಸಿದ್ರಿ. ಹ್ಞೂ ರೀ.
ನಾವೆಲ್ಲ ನೋಡಿವಲ್ರಿ ಅಲ್ಲಿ, ಒಂದು ವರ್ಷ ಮೇಯ್ಸಿದ್ರೆ ಅಷ್ಟು ಆರಾಮ್ ಬರ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಇದ್ರದ್ದು ನಿಮ್ಗೇನೋ ಗೊತ್ತಿದೆ, ಇದ್ರ ಸಜೆಷನ್ ಯಾರು ಮಾಡಿದ್ರಿ ಇದ್ರದ್ದು?
ಈಗ ನಾವು ತೂಕ ಮಾಡಿ ನೋಡ್ರಿ, ಮೊನ್ನೆ ಬಂದ ಮ್ಯಾಗ ತೂಕ ಮಾಡಿವ್ರಿ ನಾವು.
ಹ್ಞೂ ರೀ.
ಯಾರ ಸಜೆಷನ್ ಇಲ್ರಿ, ನಾವು ಯೂಟ್ಯೂಬ್ ನೋಡಿ ಇದನ್ನ ತಿಳ್ಕೊಂಡು ಮಾಡಿ ತಂದಿವಿ.
ಹ್ಞೂ ರೀ. ಹ್ಞೂ ರೀ.
ಈ ಮೊನ್ನೆ ಇವು ಎಲ್ಲ ಇವು ಅದಾವ್ರಿ, ಇವು 40 ಕೆಜಿ, 40, 42 ಕೆಜಿ ಅದ ನೋಡ್ರಿ.
ಹ್ಞೂ ರೀ.
4.5 ತಿಂಗಳು ಮರಿ ಇವು.
4.5 ತಿಂಗಳದ್ರಿ.
ಒಂದ್ ವರ್ಷಕ್ಕಾದ್ರ ಮತ್ತೆ ಎಷ್ಟು ಆಗ್ಬೋದು ಅಂತ ನಿಮ್ ಲೆಕ್ಕಾಚಾರ ನೀವೇ ಇದು ಮಾಡಿ ವಿಚಾರ ಮಾಡ್ರಿ.
ಹ್ಞೂ, ಆಗತ್ತೆ ರೀ.
ಹಾಂ, 4-4.5 ಯಾಕ್ರೆ ಅದಾರ ಎಷ್ಟು ಉದ್ದವ ನೋಡು.
ಆಗತ್ತೆ ರೀ, ಅಷ್ಟು ಆಗತ್ತೆ. ಸರ, ಲೋಕಲ್ ಮರಿಗೆ ಈ ಮರಿಗೆ ಏನ್ರಿ ಸ್ವಲ್ಪ ಚೇಂಜ್ ಕಾಣಕತ್ತಾವ್ರಿ ಇವು ಮರಿ?
ಏನ್ರ ಅವು ಇವು ಕಿವಿ ಭಾಳ ಉದ್ದಿರ್ತಾವು, ಕಣ್ಣು ವೈಟ್ ಇರ್ತಾವು.
ಹ್ಞೂ ರೀ. ಹ್ಞೂ ರೀ.
ನೋಡಿ ಕಿವಿ ಎಷ್ಟು ಉದ್ದ ಐತಿ ನೋಡ್ರಿ.
ಹ್ಞೂ ರೀ.
ಒಂದು ಮೊಳಕ್ಕೆ ಸ್ವಲ್ಪ ಕಡಿಮೆ, ಒಂದು ಮೊಳ ಐತಿ.
ಹ್ಞೂ ರೀ.
ಆ ಪಂಚ ಗಿನಿ ಮೂಗಿನ ಟೈಪ್ ಇದು ಪಂಚ ಪೇಸ್ ಇರುತ್ತೆ.
ಹ್ಞೂ ರೀ.
ಇದ್ರದ್ದು ಮಾಟನ ಬೇರೆ ಬರ್ತೈತೆ, ಅದ್ರ ಮಾಟನ ಬೇರೆ ಬರ್ತೈತೆ, ಬೇರೆ ಇರ್ತೈತೆ.
ಇಲ್ಲಿ ಲೋಕಲ್ ಮರಿನ ಬೇರೆ ರೀ.
ಅದ ಉಸ್ಮಾನಾಬಾದ್ ಏನು ನಮ್ಮ ಲೋಕಲ್ ಎಲ್ಲ ಸೇಮ್ ಬರುತ್ತೆ, ಸೇಮ್ ಬರುತ್ತೆ.
ಎರಡು ಅಷ್ಟೇನ್ರಿ?
ಹಾಕಿದ್ವಿ, ಅವು ಇದು ಆಗ್ಲಿಲ್ಲಲ್ಲ.
ಜೊತೆಗೆನ ನಮ್ಮ ದೇಶಿ ನಮ್ಮ
ಗಿರ್ ಕರು ರೀ.
ಮೂಲ ಇದು ಆಗಿರುವಂತ ಆಕಳ ಸಾಕ್ಯಾರ ಇವು.
ಗಿರ್ ಕರ್ ಗಿರ್ ರೀ, ಗಿರ್ ತಳಿ ರೀ ಇದು.
ಇದ್ರ ಬಗ್ಗೆ ಎಲ್ಲಿ ಯಾವ್ದ್ರಿ ಸರ್?
ಗಿರ್ ಅಂತಾರ ಅದಕ್ಕೆ, ಗಿರ್ ದೇಶಿ ತಳಿ ಅಂತಾರಲ್ಲ, ಗಿರ್ ತಳಿ ಇದು.
ಹ್ಞೂ ರೀ, ಗಿರ್ ತಳಿ. ಹ್ಞೂ ರೀ.
ಇದು ಏನೈತಿ, ಇದು ಕಿಲಾರಿ ಇದು.
ಇಲ್ಲ ರೀ. ಇವೆಲ್ಲ ಹಾಲಿ ಹೆಂಗ್ ಕೊಡ್ತೈತ್ರಿ?
ಹಾಲು ನಾವು ಈಗ ಇದನ್ನ ಮಣ್ಕ ತಂದಿವ್ರಿ.
ಹ್ಞೂ ರೀ.
ಇದು ಅವೆಲ್ಲ ನಮ್ಮ ಮನೆಗೆ ಉಣ್ಣಾಕ, ನಾ ಆರೋಗ್ಯ ಮನೆಗೆ ಉಣ್ಣಾಕ ಅದು ಎಮ್ಮೆ ಹಾಲು ಇಟ್ಟು ಮಾರ್ತೀವಿ.
ಮನಿಗೆ ಯೂಸ್ ಅನ್ರಿ, ಇದೇ ಮಾರೋ ಅಂತದೇನು ಇಲ್ರಿ. ಹ್ಞೂ ರೀ.
ಅದೇ ನಮ್ದು ಪ್ಲಾಟ್ನಾಗ ಅವ್ರು ತೊಗೊಂತಾರ.
ಹ್ಞೂ ರೀ.
ಇದು ಮನೆಗೆ ಉಣ್ಣಾಕಾಗತ್ತ. ಈಗ ಇದನ್ನ ಕರ ಈಗ ತಂದಿರಿ ಇದನ್ನ. ಈಗ ಒಂದು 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 1.5 ವರ್ಷದ ಕರ ಐತ್ರಿ.
ಹ್ಞೂ ರೀ. ಹ್ಞೂ, 1.5 ವರ್ಷ ಐತ್ರಿ.
ನಮಗೆ ಗಿರ್ ತಳಿ ಇರ್ಲಿ ನಮ್ಮ ಮನ್ಯಾಗ ಅಂತ ತಂದ್ವಿ.
ಹ್ಞೂ, ಎಷ್ಟು ಕೊಡ್ತೈತ್ರಿ ದಿವಸ ಲೀಟ್ರ್?
ಯಾವ್ದ್ರಿ?
ಇದು ರೀ ಇವು?
ಇದಿನ್ನ ಇಲ್ರಿ, ಇನ್ನ ಈಗ ಒಂದು 1.5 ವರ್ಷದ ಕರು ರೀ ಇದು.
ಇನ್ನ ಇಲ್ಲ ಅನ್ರಿ? 1.5 ವರ್ಷದ ರೀ.
ಇನ್ನ ಒಂದು ವರ್ಷ ಮೇಯಿಸ್ಬೇಕು, ಆಮೇಲೆ ಕಟ್ಟಿ ಆಮೇಲೆ ಇನ್ನೂ ಲೇಟ್ ಆಗುತ್ತೆ.
ಹ್ಞೂ ರೀ.
ಇನ್ನೂ ಒಂದು ಏನು ಇದಾಗ್ಬೇಕು, ಇನ್ನೂ ಒಂದು 2 ವರ್ಷ ಟೈಮ್ ತೊಗೊಂತ್ರಿ.
ಹ್ಞೂ ರೀ. ಹ್ಞೂ ರೀ. ಇದು ಇವನು ಇಲ್ಲೇ ಕಟ್ ಮೇಯ್ಸೋದನ್ರಿ?
ಹಾಂ, ಇನ್ನ ಕಟ್ಟಿಲ್ಲ, ಮೇಯಿಸ್ತೇವೆ.
ಇಲ್ಲೇ ಕಟ್ ಮೇಯ್ಸೋದು.
ಇಲ್ಲೇ ಹೊರಗೆ ಅಡ್ಡಾಡ್ತಾವ್ರೆ, ಇಲ್ಲೇ ಅವೆಲ್ಲ ಜಾಗದ ಮ್ಯಾಗ ಎಲ್ಲ ಮೇಯಿಸ್ತೇವೆ ರೀ.
ಹ್ಞೂ ರೀ. ಹ್ಞೂ ರೀ. ಒಟ್ಟ ಕುರಿ ಆಗ್ಬೋದು, ಆಡ್ ಆಗ್ಬೋದು, ಒಟ್ಟ ಇವಷ್ಟು ಮಾಡಾಕತ್ತೀರಿ ನೀವು?
ಹಾಂ ಹ್ಞೂ ಹ್ಞೂ ರೀ.
ಮೂರು.
ಹೊಲಕ್ಕೆ ಗೊಬ್ಬರ ಬೇಕಲ್ರಿ, ಎಲ್ಲ ಥರ ಇದ್ರೆ ಅನುಕೂಲ ಆಗುತ್ತೆ ಅಂತೇಳಿ ಮಾಡಿ.
ಹಾಂ ರೀ. ಗೊಬ್ರದ್ದು ಎಲ್ಲಿ ಐತ್ರಿ ಅದು ಗೂಡಾನಿ?
ಇಲ್ಲೇ ಐತಿ ಗೊಬ್ಬರದ ಕಡೆ ಐತ್ರಿ.
ಹ್ಞೂ.
ಇಲ್ಲಿ ಹೊಟ್ಟಿಗೆ ಇಲ್ಲಿ ಕೆಲ್ಲೆ ಒಳಗೆ ಶೆಡ್ ಮಾಡೀವಿ.
ಹ್ಞೂ ರೀ. ಮತ್ತ ಇವು ಎಲ್ಲಾ ಕುರಿದು ಇದನ್ನ ಮೇಂಟೆನೆನ್ಸ್ ಯಾರು ಮಾಡ್ತಾರೆ ಸರ್?
ಹನುಮಂತ ಮಾಡ್ತಾನೆ ರೀ.
ಇವ್ರು ಮಾಡ್ತಾರೆ.
ಸಂಜೆ ತನ ಎಲ್ಲ ಮೇಯ್ಸ್ಕೊಂಡ್ ಬರ್ತಾನೆ.
ಹ್ಞೂ ರೀ.
ಸಂಜೆ ಮುಂದ್ ಬಂದು ಈ ಮ್ಯಾಗೇನು ಬೀಟಲ್ ಆಡುಗಳದಲ್ಲ, ಅವತ್ತೂ ವ್ಯವಸ್ಥೆನ ಮಾಡ್ತಾನೆ.
ಹ್ಞೂ ರೀ.
ಇವಕ್ಕೂ ಮರಿಗಿಟ್ಟು ಕಾಳು ಹಾಕೋದು ಎಲ್ಲ ವ್ಯವಸ್ಥೆ ಮಾಡ್ತಾನೆ, ಹೊಟ್ಟೆ ಹಾಕೋದು ಎಲ್ಲ ಅವನ ಕಾಳಜಿ ಮಾಡವ.
ಹ್ಞೂ ರೀ. ಹ್ಞೂ ರೀ.
ನಾವು ಅವ ಸಂತೆನ ಹೋದ ಟೈಮ್ನಾಗ ನಾವು ಡೇದಾಗ ಮಾಡ್ತೀವಿ, ಮತ್ತು ಬಂದ್ಮೇಲೆ ಅವನು ಒಟ್ಟು ವ್ಯವಸ್ಥೆ ಮಾಡ್ತಾನೆ.
ಹ್ಞೂ ರೀ. ಹ್ಞೂ ರೀ.
ಸರಿ ಸರಿ ನೋಡ್ಕೊಂತಾನೆ ಎಲ್ಲ.
ಹ್ಞೂ. ಅಜ್ಜಾರ, ಇವೆಲ್ಲ ಮರಿ ಎಷ್ಟು ಅದಾವ ರೀ ಇವು?
ಮರಿ ಒಂದು 40 ಹಾಕೋರಿ ಮರಿ.
40 ಆಕಾವ್ರಿ.
ಹ್ಞೂ ರೀ.
ಇದ್ರದ್ದೆಲ್ಲ ಹೆಂಗೆ ರೀ ಫುಡ್ಡಿಂದ?
ಫುಡ್ಡಿಗೆ ಹೊಟ್ಟು ಹಾಕ್ತೀವಿ ರೀ, ಕಾಳು ಹಾಕ್ತೀವಿ, ಮೇವು ಹಾಕ್ತೀವಿ, ಹೊರದೆಲ್ಲ ಹಾಕ್ತೀವಿ ರೀ.
ಹಾಂ. ಹ್ಞೂ ರೀ. ಹ್ಞೂ ರೀ. ಇಲ್ಲೇ ಮೈಸೂದೇನು ರೀ ಅವನು?
ಮರಿ ಇಲ್ಲೇ ಇರ್ತಾವೆ ರೀ.
ಹ್ಞೂ ರೀ.
ಕುರಿ ಒಂದು ಅಡಿಗೆ ಹೋಗ್ತೀವಿ ರೀ.
ಅಡಿಗೆ ಐತೆ ರೀ.
ಹ್ಞೂ ರೀ.
ಹ್ಞೂ ರೀ. ಎಷ್ಟು ಅದಾವ ರೀ ಇವು ಟೋಟಲ್?
ಕುರಿ ಏನು ರೀ?
ಹ್ಞೂ ರೀ.
ಕುರಿ ಕೂಡ ಒಂದು 80 ಆಗ್ಬೋದು ರೀ.
80 ಆಕಾವ್ರಿ.
ಹ್ಞೂ ರೀ.
ಇದ್ರ ಲಾಭ ಹೆಂಗೆ ರೀ?
ಇದು ಲಾಭ ಮರಿ ಮಾರ್ತೀವಿ ರೀ ಬಜಾರ್.
ಇವು ಹೆಂಗೆ ಮಾರ್ತೀರಿ?
ಹ್ಞೂ ರೀ.
ಎಲ್ಲಿವ್ ರೀ ಇವು?
ಹ್ಞೂ ರೀ.
ಇವು ಯಾವ ಯಾವ ಊರಿಂತ್ರ ತಂದಿರಿ ಇದು?
ಕ್ಯಾರಾಗಿದ್ದೆ ತಂದೀವಿ ರೀ.
ಹ್ಞೂ ರೀ.
ಒಂದು 25 ಕುರಿನ ಒಂದು 30 ಕುರಿ ಗಡೆ ಸಂತೆ ತಂದೀವಿ ರೀ.
ಹ್ಞೂ ರೀ. ಹ್ಞೂ ರೀ. ಇದ್ರ ಯಾವ ಚಲೋ ರೀ ಅಂದ್ರೆ ಗಡೆದ, ಕೆರೂರ್ದ?
ಅಷ್ಟು ಒಂದೇ ಸೈಜ್ ಅದಾವೆ ರೀ.
ಒಂದ ರೀ?
ಹ್ಞೂ ರೀ.
ಒಂದ ಜಾತಿ ರೀ.
ಇವಿಷ್ಟು ಒಂದೇ ಜಾತ್ರೆ.
ಹ್ಞೂ ಹ್ಞೂ. ನೀವು ಎಷ್ಟು ದಿವ್ಸದಿಂದ ಮಾಡಾತ್ತೀರಿ ಇದನ್ನ?
ನಾವು ಅನ್ರಿ ಈಗ ಕನಿಷ್ಠ ಒಂದು 1.5 ವರ್ಷ ತಿಂಗಳ ಮ್ಯಾಗ ಒಂದು 8 ದಿವಸ ಆತ್ರಿ ಈಗ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ರೀ.
ಅವಕ್ಕೇನ ರೋಗಿಗೆ ಏನೋ ಬರಲ್ಲಲ್ರಿ?
ಇಲ್ಲ ರೀ, ಬಂತ ನಂಗೆ ಸೂಜಿ ಮಾಡಿಸ್ತೀವಿ ರೀ, ಔಷಧ ಹಾಕೊಂತೀವಿ, ಎಲ್ಲ ಮಾಡ್ತೀವಿ ರೀ.
ಹಾಂ ರೀ. ಹ್ಞೂ ರೀ. ಎಲ್ಲ ಮೇಂಟೆನೆನ್ಸ್ ಬರೋಬ್ಬರಿ ಐತ್ರಿ.
ಹ್ಞೂ ರೀ.
ಸ್ಟೋರ್ ಮಾಡೋ ರೂಮ್ ತೋರಿಸ್ತೀನಿ ಬರ್ರಿ. ಇಲ್ಲಿ ಎಲ್ಲ ಥರ ಮೇವು ಇಟ್ಕೊಂಡಿವ್ರಿ.
ಹಾಂ ಸರ್.
ಅದು ಶೇಂಗಾದ ಹೊಟ್ಟೆ ಐತಿ, ಇದು ತೊಗರಿ ಹೊಟ್ಟೆ ಐತಿ, ಇಲ್ಲೇ ಕಡಲೆ ಹೊಟ್ಟೆ ಐತಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಾಂ, ಮತ್ತು ಒಣ ಮೇವನು ಹಾಕ್ತೀವಿ ನಾವು.
ಹಾಂ ರೀ.
ಒಣ ಮೇವು ಈ ಚಾಪ್ ಕಟ್ರ, ಹಸಿ ಮೇವು ಈ ಚಾಪ್ ಕಟ್ರಕ್ಕೆ ಹಾಕಿ ತುಕಡಿ ತುಕಡಿ ಮಾಡ್ತದೆ ಸಣ್ಣಗ ಹಾಕ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹಾಂ ರೀ.
ಅಲ್ಲಿ ಕೊರಪೈತಿ. ಹ್ಞೂ ಸರಿ.
ಹ್ಞೂ ರೀ.
ಹಾಂ, ಚಾಪ್ ಕಟ್ರಕ್ಕೆ ಹಾಕಿ ಹಾಕ್ತೀವಿ.
ಹ್ಞೂ ರೀ.
ಒಂದು ಅರ್ಧ ಇಂಚ್ ಅರ್ಧ ಇಂಚ್ ತುಕಡಿ ಮಾಡ್ತತ್ರಿ.
ಹ್ಞೂ ರೀ.
ಎಲ್ಲ ತಿಂತಾವು, ಏನು ಬಿಡ್ಲಾರ್ದ.
ಇದು ಎಲ್ಲ ಒಟ್ಟು ಏನು ಖರೀದಿ ಮಾಡಿದ್ದ ಹೆಂಗ್ರಿ ಇದು?
ಇದು ಈ ಸಲ ಕರಿ ತೊಗೊಂಡು ಮಾಡ್ಕೊಂಡಿವ್ರಿ.
ಹ್ಞೂ ರೀ.
ಈ ಸಲ ನಮ್ದ ಒಂದು 20 ಎಕರೆ ತೊಗರಿ ಐತಿ.
ಹ್ಞೂ ರೀ.
ಇನ್ನೇನು ಕೊಂಡ್ಕೊಳ್ಳೋ ಅವಶ್ಯಕತೆ ಬೀಳೋದಿಲ್ಲ.
ಕೊಂಡು ಕಳ್ಸೋ ಅವಶ್ಯಕತೆ ಇಲ್ಲ, ಎಲ್ಲ ನಿಮ್ದು ಆಗತ್ತೆ ರೀ.
ಹಾಂ, ಹೋದ ವರ್ಷ ಮಳೆ ಆಗ್ಲಿಲ್ಲಲ್ರಿ, ಹಿಂಗಾಗಿ ಸ್ವಲ್ಪ ಹೊಟ್ಟಿಂದ ಶಾರ್ಟೇಜ್ ಇತ್ತು.
ಹಾಂ ರೀ. ಹ್ಞೂ ರೀ.
ನಾವು ಇದು ಕೂಡ್ಲು ಸಮ್ ಕಡೆ ಎಲ್ಲ ಹೋಗಿ ತಂದೀವಿ ಅದನ್ನ.
ಹ್ಞೂ ರೀ. ಇದು ಎಷ್ಟು ವರ್ಷ, ಒಂದು ವರ್ಷ ಆಗತ್ತೇನ್ರಿ ಇದು?
ಹಾಕತ್ರಿ, ಹಾಕತ್ತೆ ಹಾಕತ್ತೆ ಹಾಕತ್ತೆ.
ಒಂದು ವರ್ಷ ಆಗತ್ತೆ ರೀ. ಒಂದು ವರ್ಷ.
ಹ್ಞೂ ರೀ. ಇನ್ನೂ ಆಚೆ ಕಡೆ ನಮ್ಮ ದಡ್ಡಿ ಐತ್ರಿ ಹೊರಗೆ, ಅಲ್ಲಿ ಮೇವು ಹೊಟ್ಟು ಒಂದು 2 ಟೇಲರ್ ಹೊಟ್ಟೀವಿ.
ಹ್ಞೂ ರೀ. ಹ್ಞೂ ರೀ.
ಅದಾದ ತಕ್ಷಣ ಇದು ಖಾಲಿ ಆಯಿಂದ ಮತ್ತೆ ಅದನ್ನ ಈ ಕಡೆ ತಂದು ಹಾಕೊಂತೀವಿ.
ಹ್ಞೂ ರೀ. ಈ ನೆಕ್ಸ್ಟ್ ಸಲ ಮಾಡಾಕೇನ ನೀವು ನಿಮ್ದ ಬೆಳೆದಿದ್ದು ಬರ್ತಂದಂಗೆ ಆತ್ರಿ.
ಹಾಂ ಹಾಂ, ಆಯ್ತು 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 ರೀ.
ಹ್ಞೂ ರೀ. ಮತ್ತು ಹಸಿ ಮೇವಿಂದ ಏನ್ರ ಐತೇನ್ರಿ?
ಹಸಿಮೇವು ಇಲ್ಲೇ ಬೋರ್ ಹಾಕೊಂಡಿವ್ರಿ.
ಹ್ಞೂ ರೀ.
ಇಲ್ಲಿ ಹಸಿಮೇವು ಹಚ್ಚಿ ತೋರಿಸ್ತೀನಿ ಬರ್ರಿ, ತೋರಿಸ್ತೀನಿ ಬರ್ರಿ.
ಎಲ್ಲ ಹ್ಞೂ ರೀ.
ಬೋರ್ ಹಾಕೊಂಡಿವ್ರಿ ಇಲ್ಲೇ.
ಹ್ಞೂ ರೀ.
ಈ ಕಡೆ ನೀರು ಬಿಟ್ಕೊಂತೀವಿ, ಚೊಗಚಿ ಹಚ್ಕೊಂಡಿವಿ, ಹುಲ್ ಮೇವು ಹಚ್ಕೊಂಡಿವಿ.
ಹ್ಞೂ ರೀ. ಹ್ಞೂ.
ಇಲ್ಲೇ ನೀರು ಬಿಟ್ಕೊಂತೀವಿ. ಇದಕ್ಕೆ ನೀರು ಬಿಟ್ಕೊಂಡು ಒಂದು ಹೊತ್ತು 2 ಹೊತ್ತು ದನಕ್ಕಾಗಲಿ ಕುರಿ.
ಹ್ಞೂ ರೀ. ಇದ್ರ ಹಸಿ ಮೇವು ಅನ್ರಿ ಇದು ಅಷ್ಟು?
ಹಸಿಮೇವು ನೋಡ್ರಿ ಎಲ್ಲ ಏಕ ಒಂದು 20 ಗುಂಟೆ ಐತ್ರಿ.
20 ಗುಂಟೆ ಐತ್ರಿ.
ಹಾಂ, ಎಲ್ಲ ಹಸಿಮೇವು ಹಾಕೊಂಡಿವ್ರಿ. ಇದನ್ನ ಹಸಿಮೇವು ಚೊಗಚಿ ಚೊಗಚಿ ಎಲ್ಲ ಹಾಕೊಂಡಿವಿ.
ಹ್ಞೂ ರೀ. ಹ್ಞೂ ರೀ. ಇವೆಲ್ಲ ಆಡಿಗೆ ಇಲ್ಲೇ ದನಕ್ಕ.
ಹಾಂ, ಅಡಿಗೆ ದನಕ್ಕೂ ಎಲ್ಲ ಹಾಕೊಂತೀವಿ ರೀ, ಹಾಕೊಂತೀವಿ ರೀ.
ಹ್ಞೂ ರೀ. ನೀರಿಂದ ಏನು ಸೌಕರ್ಯ?
ಬೋರ್ ಹಾಕೊಂಡಿವ್ರಿ, ಬೋರ್ ಹಾಕೊಂಡಿವಿ, ಬೋರ್ ಹಾಕೊಂಡಿವಿ, ಬೋರ್ ಹಾಕೊಂಡಿವಿ.
ಬೋರ್ ಐತೇನ್ರಿ? ಬೋರ್ ಐತ್ರಿ. ಇದು ಗೊಬ್ಬರ ಮತ್ತು ಆಡಿಂದ ಅದ್ರದ್ದು ಗೊಬ್ಬರ ಏನ್ ಮಾಡುದ್ರಿ?
ಈಗ ನೋಡ್ರಿ, ಒಂದ್ ವರ್ಷ ಆತ ನಾವು ಸಣ್ಣ ಚಲೋ ಮಾಡಿ, ಮೊದಲು ಕುರಿ ಸಾಕಾಣಿಕೆ ಚಲೋ ಮಾಡಿವಲ್ಲ.
ಹ್ಞೂ ರೀ. ಹ್ಞೂ ರೀ.
ಈಗ ನಾವಾಗ್ಲೇ ಮಾರಿದ್ರು 1 ಲಕ್ಷ ರೂಪಾಯಿ ಗೊಬ್ಬರ ಐತಿ ಇದು.
1 ಲಕ್ಷ ರೂಪಾಯಿ ಗೊಬ್ಬರ ಐತ್ರಿ.
ಹಾ, ಐತಿ, ಖರ್ಚ ಐತಿ ನಾಕ.
ಕೊಡ್ತೀರಿ? ಯಾರಾದ್ರೂ ಕೇಳಿದ್ರೆ ಕೊಡ್ತೀರಿ?
ಏ ಕೊಡುದಿಲ್ರಿ, ನಮ್ಗ ಹೊಲಕ್ ಬೇಕು, ನಮಗ್ ಬೇಕಂತ ನಾವ್ ಇದನ್ನ ಮಾಡ್ಕೊಂಡಿವಿ.
ಹ್ಞೂ ರೀ.
ನಮ್ಮ ಹೊಲಗಳ ಭಾಳ ಅದಾವ, ನಮ್ಗ ಬೇಕು.
ಹ್ಞೂ ರೀ. ಹ್ಞೂ ರೀ.
ತೆಗ್ಗ ಐತ್ರಿ ಇದಿಲ್ಲಿ, ತೆಗ್ಗ ಐತಿ, ತೆಗ್ಗಾದ್ರೂ ಅಷ್ಟು ಐತಿ, ಸ್ಟಾಕ್ ಐತಿ ಈಗ ಅದು.
ಹೌದ್ರಿ. ಹ್ಞೂ ರೀ. ಇದ್ರ ಮುಖಾಂತರ ಮುಂದ ಈ ಬಿಸ್ನೆಸ್ ಅಂದ್ರ ಇದ್ರ ಕೃಷಿದ್ ಇದನ್ನ ಮಾಡೋರಿಗೆ ಏನ್ ಹೇಳಾಕ ಇಷ್ಟ ಪಡ್ತೀರಿ?
ಈ ಇವನ್ನ ನಾವ ಮಾಡ್ಕೊಂಡಿವಿ ಅಂದ್ರ ಇದನ್ನ ನಾವು ಹೊಲ್ದಾಗ ಬೆಳೆದದ್ದು ಮಾರ್ಕೊಳಕ್ ಹೋದ್ರ ಹೆಚ್ಚಿಗೆ ನಮ್ಗ ಉಪಯೋಗ ಆಗುದಿಲ್ಲ, ಹೆಚ್ಚಿನ ರೇಟಿಗೆ ಮಾರಂಗಿಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಾವ ಇಂಥ ಹೊಲ ನಮ್ಮ ಹೊಲ್ದಾಗ ಬಂದಿರ್ತದ ಮಾಲಿಂದನ ಇವಕ್ಕೆ ಹೊಟ್ಟಾಗ್ಲಿ ಅಂತ ಇಂಥ ಮೇಯ್ಸ್ಕೊಂಡು ನಮ್ಮ ಕೃಷಿ ಚಟುವಟಿಕೆ ಕೂಡ ಇದನ್ನ ಮಾಡ್ಕೊಂಡ್ರ ಅನುಕೂಲ ಆಗತ್ತ ಅಂತನ್ನುವಂಥ ಉದ್ದೇಶಕ್ಕೆ ಒಂದಾದ್ರ ಒಮ್ಮೊಮ್ಮೆ ನಮ್ಗ ನಿರೀಕ್ಷೆ ಹಂಗ ಲಾಭ ಆಗಂಗಿಲ್ಲ ಕೃಷಿ ಒಳಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ಇದು ಅದ್ರ ಜೊತೆಗಿದ್ರ ಆಸರೆ ಆಗತ್ತ ಅಂತನ್ನುವಂಥ ವಿಚಾರಕ್ಕೆ ಮಾಡಿ.
ಹ್ಞೂ ರೀ. ಹ್ಞೂ. ಒಟ್ಟ ಇದೆಲ್ಲ ಲಾಭ ಚಲೋ ಐತ್ರಿ.
ಹಾ, ಮಾಡ್ಕೊಂತ ಚಲೋ ಐತ್ರಿ ಮಾಡಿದ್ರ.
ಮಾಡೋರಿಗೆ ಮಾಡಂತ ಹೇಳ್ರಿ.
ಮಾಡಿದ್ರ ತಾಳ್ಮೆ ಬೇಕು, ತಾಳ್ಮೆ ಬೇಕು.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹಾ, ನಿಧಾನಕ್ಕೆ ಮಾಡ್ಕೊಂತ ತಿಳ್ಕೊಂತ ನಿಧಾನಕ್ಕೆ ಮಾಡ್ಕೊಂತ ಹೋಗುದ್ರಿ.
ಅದಿದ್ರೆ ಎಲ್ಲ ಆಗತ್ತಂತ. ಹ್ಞೂ ರೀ. ಇಷ್ಟೆಲ್ಲ ನಮ್ಮ ಮಾಹಿತಿ ಹೇಳೋದಕ್ಕೆ ಧನ್ಯವಾದಗಳು ಸರ್.
Thanks, ನಮಸ್ಕಾರ.